ಬಂಧುಗಳೇ, ನಮಸ್ಕಾರಗಳು. ಮನೆ ವಾಸ್ತು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಮನೆಯು ವಾಸ್ತುರೀತಿಯಲ್ಲಿ ಯಾಕೆ ಇರಬೇಕು? ಮನೆಯ ವಾಸ್ತು ತಪ್ಪಿದರೆ ಯಾವ ರೀತಿಯಲ್ಲಿ ಅನಾಹುತಗಳು, ಸಮಸ್ಯೆಗಳು ಮನೆಯಲ್ಲಿ ಇರುವ ಸದಸ್ಯರಿಗೆ ಮತ್ತು ದಂಪತಿಗಳಿಗೆ ಉಂಟಾಗಬಹುದು? ನಮ್ಮ ಮನೆಯ ವಾಸ್ತು ತಪ್ಪಿದಾಗ ನಾವು ಕೆಲಸ ಮಾಡುವ ಸ್ಥಳಗಳಲ್ಲಿ, ಕಚೇರಿಗಳಲ್ಲಿ, ಆಫೀಸುಗಳಲ್ಲಿ, ಕಂಪನಿಗಳಲ್ಲಿ ನಮಗೆ ಯಾವ ರೀತಿಯಲ್ಲಿ ಮೇಲಾಧಿಕಾರಿಗಳಿಂದ ಒತ್ತಡಗಳು, ಕಿರಿಕಿರಿಗಳು ಉಂಟಾಗಬಹುದು? ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳ ವಿಳಂಬ ಮತ್ತು ಹೊಸ ಮನೆಯನ್ನು ಕಟ್ಟುವ ಸಂದರ್ಭಗಳಲ್ಲಿ ಯಾವ ರೀತಿಯ ಸಮಸ್ಯೆಗಳು ಮನೆವಾಸ್ತು ದೋಷದಿಂದ ಉಂಟಾಗಬಹುದು ಎನ್ನುವ ಬಗ್ಗೆ ಇಂದಿನ ವಿಷಯದಲ್ಲಿ ತಿಳಿದುಕೊಳ್ಳೋಣ. ಬಂಧುಗಳೇ, ಇಂದಿನ ಮನೆವಾಸ್ತು ಮಾಹಿತಿಯು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯ ಜೊತೆಗೆ ಒಂದು ಅತ್ಯದ್ಭುತವಾದ ಬೆಳವಣಿಗೆಗೆ ಕಾರಣವಾಗಬಹುದು. ಆದುದರಿಂದ ಈ ಮಾಹಿತಿಯನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಕೇಳಿಸಿಕೊಳ್ಳಲು ಮರೆಯದಿರಿ. ಜಗತ್ತಿನಲ್ಲಿ ಜೀವರಾಶಿಗಳು ಬದುಕಲು ಪ್ರಕೃತಿಯಲ್ಲಿನ ಪಂಚಭೂತ ನಿಯಮಗಳನ್ನು ಅವಲಂಬಿಸಿರುತ್ತದೆ. ಇವುಗಳು ಇಲ್ಲದೆ ಜೀವರಾಶಿಗಳು ಜೀವಿಸಲು ಮತ್ತು ಬದುಕಲು ಸಾಧ್ಯವಾಗುವುದಿಲ್ಲ. ನಮ್ಮ ಮನೆಗಳಲ್ಲಿ ಮನೆಯ ವಾಸ್ತು ತಪ್ಪಿದಾಗ ಅಂತಹ ಮನೆಗಳಲ್ಲಿ ವಿಪರೀತ ಖರ್ಚು ವೆಚ್ಚಗಳು ಉಂಟಾಗುತ್ತದೆ. ಯಾವುದಾದರೂ ಕೆಲಸವನ್ನು ಮಾಡುವ ಸಮಯದಲ್ಲಿ ವಿಘ್ನಗಳು, ಅಡೆತಡೆಗಳು ಉಂಟಾಗುತ್ತದೆ. ಮನೆಯಲ್ಲಿ ಮಕ್ಕಳ ಮದುವೆ ಕಾರ್ಯಗಳು ವಿಳಂಬವಾಗುತ್ತದೆ. ಹಿರಿಯರಿಗೆ ಇರುವ ಗೌರವಗಳಿಗೆ ತೊಂದರೆಯಾಗುತ್ತದೆ. ಮನೆಯಲ್ಲಿ ಸಾಲದ ಸಮಸ್ಯೆಗಳು, ಬಡ್ಡಿ ಕಟ್ಟುವ ಸಮಸ್ಯೆಗಳು ಉಂಟಾಗುತ್ತದೆ. ಇದರಿಂದಾಗಿ ಮನೆಯಲ್ಲಿ ಮಾನಸಿಕ ನೆಮ್ಮದಿ ಇಲ್ಲದಂತಾಗಬಹುದು. ಬಂಧುಗಳೇ, ಮನೆಯ ವಾಸ್ತು ಮನುಷ್ಯನ ಜೀವನದಲ್ಲಿ ತುಂಬಾ ಸವಾಲಿನ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ ಎಂದರೆ ನಿಮಗೆ ನಂಬಲು ಸ್ವಲ್ಪ ಕಷ್ಟವಾಗಬಹುದು. ನಮ್ಮ ಕುಟುಂಬದಲ್ಲಿ ಆಗುವ ಹೆಚ್ಚಿನ ಸಮಸ್ಯೆಗಳಿಗೆ ಮನೆಯ ವಾಸ್ತು ಮೂಲ ಕಾರಣವಾಗಿರುತ್ತದೆ. ಒಂದು ಮನೆಯಲ್ಲಿರುವ ದಂಪತಿಗಳ ನಡುವಿನ ಅನ್ಯೋನ್ಯತೆ ಸಮಸ್ಯೆಗಳು ಮನೆವಾಸ್ತುವಿನಿಂದ ಉಂಟಾಗುತ್ತದೆ. ಇದರಿಂದ ವಿನಾಕಾರಣ ಜಗಳಗಳು, ವೈಮನಸ್ಸು, ಮನಸ್ಸು ಚಂಚಲತೆಯನ್ನು ಉಂಟುಮಾಡುತ್ತದೆ. ಇಂತಹ ಸಮಸ್ಯೆಗಳು ಅಂತಹ ಮನೆಯಲ್ಲಿನ ಆಗ್ನೇಯದ ದಿಕ್ಕಿನ ವಾಸ್ತು ದೋಷದಿಂದ ಉಂಟಾಗುತ್ತದೆ. ಆಗ್ನೇಯ ದಿಕ್ಕಿನಲ್ಲಿ ಬಾವಿ, ಬೋರ್ವೆಲ್ಗಳು, ಮಳೆಗಾಲದಲ್ಲಿ ಮಳೆ ಬಂದಾಗ ನೀರು ಆಗ್ನೇಯದ ದಿಕ್ಕಿಗೆ ಹರಿಯುತ್ತಿದ್ದರೆ ಅಥವಾ ಮನೆಯಲ್ಲಿ ಉಪಯೋಗಿಸುವ ನೀರು ಆಗ್ನೇಯ ದಿಕ್ಕಿನ ಕಡೆಗೆ ಹರಿಯುತ್ತಿದ್ದರೆ ಇಂತಹ ಸಮಸ್ಯೆಗಳು ಉಂಟಾಗುತ್ತಿರುತ್ತದೆ. ಬಂಧುಗಳೇ, ನಮ್ಮ ವಾಸದ ಮನೆಯಲ್ಲಿನ ವಾಸ್ತುದೋಷಗಳು ನಮಗೆ ಉದ್ಯೋಗ ಸ್ಥಳದಲ್ಲಿಯೂ ಸಮಸ್ಯೆಗಳನ್ನು ಉಂಟುಮಾಡಬಹುದು. ಕೆಲಸ ಮಾಡುವ ಕಂಪನಿಗಳಲ್ಲಿ ಕ್ರಮೇಣ ಮೇಲಾಧಿಕಾರಿಗಳ ಕಿರಿಕಿರಿಯಿಂದ ಕೆಲಸವನ್ನೇ ತೊರೆಯುವಂತಾಗಬಹುದು. ಮಾನಸಿಕ ಚಿಂತೆ ಕಾಡಬಹುದು. ವಿಪರೀತವಾಗಿ ದುಶ್ಚಟಗಳಿಗೆ ಬಲಿಯಾಗುವಂತಾಗಬಹುದು. ಹೀಗೆ ಇನ್ನೂ ಅನೇಕ ಸಮಸ್ಯೆಗಳಿಗೆ ನಮ್ಮ ಮನೆಯ ವಾಸ್ತುದೋಷ ಕಾರಣವಾಗಬಹುದು. ಬಂಧುಗಳೇ, ಮನೆವಾಸ್ತುವಿನಲ್ಲಿ ವ್ಯತ್ಯಾಸಗಳು ಉಂಟಾದಾಗ ನಮ್ಮ ಬದುಕಿನ ಪ್ರತಿಯೊಂದು ಹಂತದಲ್ಲೂ ಗೊತ್ತೇ ಇಲ್ಲದಂತೆ ತೊಂದರೆಗಳನ್ನು ನೀಡಬಹುದು. ಇದಕ್ಕೆ ಕಾರಣಗಳನ್ನು ಹುಡುಕಲು ಅಸಾಧ್ಯವಾಗಬಹುದು. ನಮ್ಮನ್ನು ಜೀವನದಲ್ಲಿ ಸೋತು ಹೈರಾಣಾಗುವಂತೆ ಮಾಡಬಹುದು. ಉದ್ಯೋಗದಲ್ಲಿ ಸಮಸ್ಯೆಗಳನ್ನು ನೀಡಬಹುದು. ವಯಸ್ಸಿಗೆ ಬಂದ ಮಕ್ಕಳಿಗೆ ಸೂಕ್ತ ಸಮಯದಲ್ಲಿ ಕಲ್ಯಾಣ ಭಾಗ್ಯಕ್ಕೆ ಅಡೆತಡೆಯನ್ನು ಉಂಟುಮಾಡಬಹುದು. ಗಂಡು ಸಂತತಿ ನಾಶವಾಗಬಹುದು. ಮಕ್ಕಳು ಅಂಗವೈಕಲ್ಯ ಹೊಂದಲು ಕಾರಣವಾಗಬಹುದು. ಮನೆಯಲ್ಲಿ ಸದಸ್ಯರು ದುಶ್ಚಟಗಳಿಗೆ ಬಲಿಯಾಗಬಹುದು. ಪರಸ್ಪರ ಹೊಂದಾಣಿಕೆ ಇಲ್ಲದಂತಾಗಬಹುದು. ಅನಾರೋಗ್ಯ ಸಮಸ್ಯೆಗೆ ಎಷ್ಟೇ ಖರ್ಚನ್ನು ಮಾಡಿದರೂ ಸೂಕ್ತವಾಗಿ ಗುಣಮುಖವಾಗದಿರಬಹುದು. ಹೊಸಮನೆ ಕಟ್ಟುವ ಕೆಲಸ ಕಾರ್ಯಗಳು ಅರ್ಧಕ್ಕೆ ನಿಲ್ಲಬಹುದು. ಹಣಕಾಸಿನ ಅಡಚಣೆಗಳು ಉಂಟಾಗಬಹುದು. ಸೂಕ್ತ ಸಮಯಗಳಿಗೆ ನಾವು ಅಂದುಕೊಂಡ ಕೆಲಸಗಳು ನಡೆಯದೆ ನಿರಂತರ ಸಮಸ್ಯೆಗೆ ಕಾರಣವಾಗಬಹುದು. ಇನ್ನು ಹೆಚ್ಚಿನ ಅನಾನುಕೂಲತೆಗಳು ಮನೆವಾಸ್ತು ದೋಷದಿಂದ ಉಂಟಾಗಿ ಲೈಫ್ ಟೈಮ್ ಇಡೀ ಕುಟುಂಬಕ್ಕೆ ನೆಮ್ಮದಿಯೇ ಇಲ್ಲದಂತೆ ಆಗಬಹುದು. ಆದುದರಿಂದ ನಿಮ್ಮ ಮನೆಯಲ್ಲಿನ ಯಾವುದೇ ಸಮಸ್ಯೆಗಳಿಗೆ, ಅಡೆತಡೆಗಳಿಗೆ ಇತರರಂತೆ ಅಭಿವೃದ್ಧಿಯ ಕನಸಿನ ಜೀವನವನ್ನು ನಡೆಸಲು ಮೊದಲು ಮನೆಯ ವಾಸ್ತು ಪರಿಶೀಲನೆ ನಡೆಸಿ ಸೂಕ್ತ ಮಾರ್ಗದರ್ಶನ ಪಡೆದರೆ ನಿಮ್ಮದೇ ಮನೆಯ ವಾಸ್ತು ನಿಮ್ಮನ್ನು ಜೀವನ ಪರ್ಯಂತ ನೆಮ್ಮದಿಯ ಜೀವನ ನಡೆಸಲು ದಾರಿದೀಪವಾಗುತ್ತದೆ. ನಿಮಗೆ ಹೆಚ್ಚಿನ ಮನೆವಾಸ್ತು ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿಯೂ ಪಡೆದುಕೊಳ್ಳಬಹುದು. ನೇರವಾಗಿ ಮನೆ ವಾಸ್ತು ಪರಿಶೀಲನೆಗೂ ನಮ್ಮನ್ನು ಸಂಪರ್ಕಿಸಬಹುದು. ಸೂಕ್ತ ಮಾರ್ಗದರ್ಶನದೊಂದಿಗೆ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಅದ್ಭುತವಾದ ಪರಿಹಾರಗಳನ್ನು ಸೂಚಿಸಲಾಗುತ್ತದೆ. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಮಾಹಿತಿಯನ್ನು ಅಗತ್ಯವಿರುವವರಿಗೆ, ಯಾವುದೇ ಸಮಸ್ಯೆಗಳಿಂದ ಪರಿಹಾರ ಕಾಣದೆ ನೊಂದವರಿಗೆ ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲಿಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಲು ಮರೆಯದಿರಿ. ಧನ್ಯವಾದಗಳು.